Balu ಬೆಳಗುಂದಿಗೆ ಒಂದು ಹೊಸ ಅವಕಾಶ ಸಿಗ್ತಾ ಇದೆ. ಅದುವೇ ಸಿನಿಮಾದಲ್ಲಿ ಹಾಡು ಹೇಳ್ತಾ ಇದ್ದಾರೆ. ಡಾರ್ಲಿಂಗ್ ಕೃಷ್ಣ ಅಭಿನಯದ ಹೊಸ ಸಿನಿಮಾದಲ್ಲಿ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ Arjun Janya ಅವರು. ಬಾಳು ಬೆಳಗುಂದಿಗೆ ಫುಲ್ ಖುಷಿ ಆಗೋಯ್ತು. ಈ ಒಂದು ವಿಚಾರವನ್ನ ಯುಗಾದಿ ಹಬ್ಬದ ದಿವಸ ಸ್ಟೇಜ್ ಮೇಲೆ ಎಲ್ಲರ ಮುಂದೆ Arjun Janya ಅವರು ಅನೌನ್ಸ್ ಮಾಡ್ತಾರೆ. ಬಾಳು ಬೆಳಗುಂದಿನೇ ಸಾಹಿತ್ಯವನ್ನ ಬರೆದು ಅವರೇ ಸ್ವತಃ ಹಾಡು ಹೇಳ್ತಾ ಇದ್ದಾರೆ ಹೊಸ ಸಿನಿಮಾಗೆ. ಸೊ ಈಗೊಂದು ಹೇಳಿದ ತಕ್ಷಣ ಬಾಳು ಬೆಳಗುಂದಿ ಫುಲ್ ಖುಷಿ ಆಗ್ತಾರೆ. ಅಲ್ಲಿದ್ದಂಥ ಬೇರೆ ಬೇರೆ ಕಂಟೆಸ್ಟೆಂಟ್ಸ್ಗಳು ಕೂಡ ಅಷ್ಟೇ ನೋಡಿ, ಇಂಥ ಒಂದು ಅವಕಾಶವನ್ನ Arjun Janya ಅವರು ಕಲ್ಪಿಸಿಕೊಟ್ಟಿದ್ದಾರೆ. ಸೊ ಈ ರೀತಿ ಸಾಕಷ್ಟು ಉದಾಹರಣೆಗಳಿದೆ. ಸಾಕಷ್ಟು ಹಳೆಯ ಸೀಸನ್ಗಳ ಒಂದು ಕಂಟೆಸ್ಟೆಂಟ್ಸ್ಗಳಿಗೂ ಕೂಡ ಸಿನಿಮಾದಲ್ಲಿ ಆಡೋಕೆ ಅವಕಾಶವನ್ನ ಕೊಟ್ಟಿದ್ದಾರೆ Arjun Janya. Arjun Janya ಇವರಿಗೆಲ್ಲ ಯಂಗ್ಸ್ಟರ್ಸ್ಗೆಲ್ಲ ಒಂದು ಗಾಡ್ ಫಾದರ್ ಅಂತಲೇ ಹೇಳ್ಬೋದು. Arjun Janya ಅವರಿಗೆ ಗಾಡ್ ಫಾದರ್ ಸುದೀಪ್ ಸರ್ ಅವರಾದ್ರೆ, ಈ ರೀತಿ ಹೊಸ ಸಿಂಗರ್ಸ್ಗೆಲ್ಲ ತುಂಬಾ ಚೆನ್ನಾಗಿ ಸಪೋರ್ಟ್ ಎನ್ಕರೇಜ್ ಅನ್ನ ಮಾಡ್ತಾ ಇದ್ದಾರೆ Arjun Janya ಅವರು. Arjun Janya ಅವರು ಜಡ್ಜ್ ಆಗಿದ್ದಾರೆ. Saregamapa ತುಂಬಾ ಚೆನ್ನಾಗಿ ಬರ್ತಾ ಇದೆ, ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ, ಮೆಚ್ಕೊಂಡಿದ್ದಾರೆ. ಅದೇ ರೀತಿ ಕಾರ್ಯಕ್ರಮದಲ್ಲಿಯೂ ಕೂಡ ಅಷ್ಟೇ ಬಾಳು ಬೆಳಗುಂದಿ ಸಿಕ್ಕಾಪಟ್ಟೆ ಸೂಪರ್ ಆಗಿ ಹಾಡನ್ನ ಆಡಿದ್ದಾರೆ. ಈ ವಾರ ಯುಗಾದಿ ಹಬ್ಬದ ಪ್ರಯುಕ್ತ ತುಂಬಾ ಚೆನ್ನಾಗಿರುವಂಥ ಹಾಡನ್ನ ಆಡಿ ಅದು ತುಂಬಾನೇ ಚೆನ್ನಾಗಿರುವಂಥ ಒಂದು ಮಾರ್ಕ್ಸ್ ಕೂಡ ಪಡೆದುಕೊಳ್ತಾರೆ. ಶಿವಾನಿ ಜೊತೆಗೆ ಕಾಂಬಿನೇಷನ್ ಅಲ್ಲಿ ತುಂಬಾ ಚೆನ್ನಾಗಿ ಬಾಳು ಬೆಳಗುಂದಿ ಆಡ್ತಾರೆ. ಉತ್ತರ ಕರ್ನಾಟಕದ ಶೈಲಿ ಹಾಡನ್ನು ಆಡಿ ಎಲ್ಲರನ್ನೂ ಕೂಡ ಇಂಪ್ರೆಸ್ ಮಾಡ್ತಾರೆ. ಜಡ್ಜಸ್ಗಳಿಗಂತೂ ಬಾಳು ಮೇಲೆ ತುಂಬಾನೇ ಒಂದು ಕಾನ್ಫಿಡೆಂಟ್ ಇದೆ. ಯಾಕೆಂದ್ರೆ ಇವರು ಗೆಲ್ಬಹುದು ಅನ್ನುವಂಥ ಒಂದು ನಿರೀಕ್ಷೆ ಅಷ್ಟರ ಮಟ್ಟಿಗೆ ತುಂಬಾ ಚೆನ್ನಾಗಿ ಎಲ್ಲರನ್ನೂ ಕೂಡ ಇಂಪ್ರೆಸ್ ಮಾಡ್ತಾರೆ. ಮತ್ತು ಇವ್ರಿಗೂ ಕೂಡ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅಂತ ಇದೆಯಲ್ಲ, ಅದು ತುಂಬ ಅಂದ್ರೆ ತುಂಬಾನೇ ಜಾಸ್ತಿ ಇದೆ. ಯಾರಿಗೂ ಇರೋದಂಥ ಒಂದು ಕ್ರೇಜ್ ಬಾಳು ಬೆಳಗುಂದಿಗೆ ಇದೆ. ಯಾಕೆಂದ್ರೆ ಇದಕ್ಕೂ ಮುಂಚೆನೇ ಅವರು ಸಿಕ್ಕಾಪಟ್ಟೆ ಸಾಂಗ್ಸ್ಗಳನ್ನ ಮಾಡಿದ್ದಾರೆ, ಆಡಿದ್ದಾರೆ, ಎಲ್ರಿಗೂ ಕೂಡ ಗೊತ್ತಿದೆ ಅವರು ತುಂಬಾನೇ ಫೇಮಸ್ ಅಂತ.